ನನಗೆ ಅದು ಗೊತ್ತು, ನನ್ಗೆ ಇದು ಗೊತ್ತು, ನಾನು ಇದನ್ನ ತಿಳ್ಕೊಂಡಿದ್ದೀನಿ, ನಾನು ಅದನ್ನ ತಿಳ್ಕೊಂಡಿದ್ದೀನಿ ಅಂತ ತುಂಬಾ ಮಾತಾಡ್ತಾರೆ ಜನ.
ಜನಗಳಿಗೂ ಗೊತ್ತು knowing is different, doing is different ಅಂತ. But still they stay in knowing only, they will not go to doing.
ಅಷ್ಟೇ. ಎಲ್ಲನೂ ಅನ್ಲರ್ನ್ ಮಾಡಬೇಕು to relearn something new.
They never inspire, they will only talk.
Correct.
So ಅವರಿಂದ ದೂರ ಇದ್ದು ಮಾಡೋರಿಂದ ಅವರು ಸ್ಫೂರ್ತಿಗೊಳ್ಬೇಕೆ ಹೊರತು ಹೇಳೋರಿಂದ ಸ್ಫೂರ್ತಿಗೊಳ್ಬಾರ್ದು.
Yeah. ಸ್ಫೂರ್ತಿಗಳು. ಈ ಎಪಿಸೋಡ್ನ ಕೇಳಿಸ್ಕೊಂಡು ಇದೇ ತರ ನೀವು ಮಾಡಿ ನೋಡಿ, ಅದರಲ್ಲಿ ನಿಮ್ಮ ಚೇಂಜಸ್ ಎಷ್ಟು ಬರುತ್ತೆ ಅಂತ. ಹಲೋ, ನಮಸ್ಕಾರ ವೀಕ್ಷಕರೇ, welcome to my YouTube channel and welcome to Snehada Kadalalli ನೆನಪಿನ ದೋಣಿಯಲ್ಲಿ. ಇವತ್ತು ನಾವು ಕೌಚಲ್ಲಿ ಕೂತ್ಕೊಂಡು ಆ ದೋಣಿನ ಸಾಗಿಸ್ತಾ ಇದ್ದೀವಿ ಶ್ರೀನಿ.
10 ವರ್ಷ ಸಾಕ್ಸಿದೀವಿ.
ಇನ್ನು ತುಂಬಾ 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 ಇದೆ ಸಾಗಿಸೋದಿಕ್ಕೆ.
ಯಾಕೆಂದ್ರೆ ಕಡಲು ನೀವು ಈ ಕಡೆಯಿಂದ ಹೋಗ್ತಿದ್ರೆ ಇನ್ನೊಂದ್ ಕಡೆ ಬರ್ತಾ ಇರ್ತೀರ. So it's ಎಸ್.
exactly, ಅದಕ್ಕೆ ಕೊನೆ ಇಲ್ಲ. ಏನಪ್ಪಾ, ಲೈಕ್ ನನ್ ಎಲ್ಲಾ ಟೈಮಲ್ಲೂ ಇಲ್ಲಿ ಕೂತ್ಕೊಂಡಾಗ ಈ ಕೌಚ್ ಮೇಲೆ I am so delighted and enlightened all the time because ನಿಮ್ ಮಾತುಗಳಿಂದ. ಸೊ ಶ್ರೀನಿ, ಇದು ಒಂಥರ ಕಾಮನ್ ಸೆನ್ಸ್ ಪ್ರಶ್ನೆ ಆಯ್ತಾ, ನಾನಿವತ್ತು ನಿಮ್ಗೆ ಕೇಳೋದು. ಶ್ರೀನಿ, ಎಲ್ರಿಗೂ ಎಲ್ಲ ಗೊತ್ತು, ನನಗೆ ಅದು ಗೊತ್ತು, ನನ್ಗೆ ಇದು ಗೊತ್ತು, ನಾನು ಇದನ್ನ ತಿಳ್ಕೊಂಡಿದ್ದೀನಿ, ನಾನು ಅದನ್ನ ತಿಳ್ಕೊಂಡಿದ್ದೀನಿ ಅಂತ ತುಂಬಾ ಮಾತಾಡ್ತಾರೆ ಜನ. ಆದ್ರೆ ಅದು ಗೊತ್ತಿರೋದನ್ನ ಅಲ್ಲೇ ಸೀಮಿತವಾಗಿಡ್ತಾರೆ. ಬಟ್ ಅದಕ್ಕೆ ಯಾವುದು ಪ್ರತಿ ಏನ್ ಹೇಳ್ತಾರೆ ಆಕ್ಷನ್, ಪ್ರತಿ ಉತ್ತರ ಅದ್ರಲ್ಲಿ ಉತ್ತರ ಅಲ್ಲ, ಬಟ್ ಅದಕ್ಕೆ ಒಂದು ಆಕ್ಷನ್, ಒಂದು ಎಫರ್ಟು ಇರೋದೇ ಇಲ್ಲ. So knowing something and doing something, are they similar or are they different? I want you to explain to our audiences.
So ಈ ಪ್ರಶ್ನೆಗೆ ಉತ್ತರ ಕೂಡ ಅದರಲ್ಲೇ ಇದೆ ಅಂತ ಹೇಳಿದ್ರೆ, ಜನಗಳಿಗೂ ಗೊತ್ತು knowing is different, doing is different ಅಂತ.
<laughs>
But still they stay in knowing only, they will not go to doing.
ಅಷ್ಟೇ.
So there are, Asha, ನಿಮ್ಗೆ ಗೊತ್ತಿರೋ ಹಾಗೆ you are in learning and development, L&D also. Thousands of hours, millions of dollars have been spent on training employees.
Right. Right. Correct.
What are they training people on is ಹೇಗೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ನ ಡೆವಲಪ್ ಮಾಡ್ಕೊಳ್ಳೋದು. ಸೊ ಆ ಲೀಡರ್ಶಿಪ್ ಕ್ವಾಲಿಟೀಸಲ್ಲಿ ಹ್ಯಾಬಿಟ್ ಡೆವಲಪ್ಮೆಂಟು, ಟ್ರಾನ್ಸ್ಫಾರ್ಮೇಷನ್, ಚೇಂಜ್, ಒಬ್ಬ ವ್ಯಕ್ತಿನಲ್ಲಿ ಚೇಂಜ್ ಬೇಕು, transformation, so how to become a leader ಅಂತೆಲ್ಲ ಹೇಳ್ಕೊಡ್ತಾರೆ. It's all been taught, okay? But unfortunately the transition, transformation and eventually people becoming what they are supposed to become is is hardly, yes, ಅದಾಗ್ತಾ ಇಲ್ಲ ಅದು.
ಅದಾಗ್ತಿರಲ್ಲ, ಅದಾಗ್ತಿರಲ್ಲ.
ಸೊ ಅದು ಹೇಗೆ ಅಂತ ಹೇಳಿದ್ರೆ, ಒಂದು ಕ್ಲಾಸ್ ರೂಮ್ನಲ್ಲಿ,
ನನಗೆ ನಿಮ್ಮ ಎಕ್ಸಾಂಪಲ್ಸ್ಗೋಸ್ಕರ ಕಾಯ್ತಾ ಇದ್ದೀನಿ, like those interesting examples.
okay, So ನೀವು ಎನಿ ಸೆಷನ್ ನೀವು you might have also done this. ಈಗ how many of you all know ನಿಮ್ಗೆ ಎಕ್ಸಸೈಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದು ಅಂತ ಎಷ್ಟು ಜನಕ್ಕೆ ಗೊತ್ತು ಅಂತ ಕೇಳಿ, ಎಲ್ರಿಗೂ ಗೊತ್ತು, ಎಲ್ರೂ ಕೈ ಎತ್ತುತ್ತಾರೆ, ಆಯ್ತಾ?
ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು.
ಬಟ್ ಎಷ್ಟು ಜನ ಎಕ್ಸಸೈಸ್ ಮಾಡ್ತೀರಾ ಅಂತ ಕೇಳಿ,
ಮಾಡ್ತಾರೆ. Not even 0.5%.
ಅಲ್ವಾ? ಸೊ ನಮ್ಮಲ್ಲಿ ಈಗ ಇನ್ನೊಂದು ಲೆವೆಲ್ ಹೆಚ್ಚಿಸ್ಬಿಡಿವ್ರೆ. ಹೇಳ್ತಾರಲ್ಲ ನಮ್ಗೆ ಒಂಥರ ಅಂದ್ರೆ ನೋಯಿಂಗು ಡೂಯಿಂಗ್ವರೆಗೂ ಹೋದ್ರೆ, ಈ ನೋಯಿಂಗ್ ಇದಾರಲ್ಲ ಅವರು ಪಾಪ ಡೂ ಮಾಡ್ತಾ ಇರ್ತಾರೆ, ಅವರು ಕರೆಕ್ಷನ್ ಮಾಡೋ ಲೆವೆಲ್ಗೆ ಇವ್ರು ಹೋಗಿರ್ತಾರೆ. ಈಗ ನಂದು ಏನೋ ಒಂದು ಆಸನ ಮಾಡ್ತಾ ಇರ್ತೀನಿ, ಇನ್ನೊಬ್ಬನಿಗೆ ಆಸನ ಮಾಡಕ್ಕೆ ಬಂದಿರೋದಿಲ್ಲ. ಅವ್ನ್ ಬೇಕಾದ್ರೆ ಬಂದು ನನಗೆ ಈ ಆಸನ ಹಂಗಲ್ಲ, ಹಂಗ್ ಮಾಡಬಾರ್ದು, ಹಿಂಗ್ ಮಾಡ್ಬೇಕು, ನಿನ್ ಕಾಲ್ ಸ್ಟ್ರೈಟಿಗಿಲ್ಲ, ನಿನ್ ಕಾಲ್ ಸೊಟ್ಟಕ್ಕಿದೆ, ಅವ್ನ್ ಒಂದ್ ಕಾಲು ಎತ್ತಕ್ಕಾಗ್ತಾರಲ್ಲ, ಬಟ್ ಅವ್ರು ಇನ್ನೊಬ್ಬರನ್ನ ಗೈಡ್ ಮಾಡ್ತಾ ಇರ್ತಾನೆ. So that is even more dangerous place to be in. Okay, you know you are not doing, but you are trying to tell somebody who is doing.
Correct, correct. My God, ಇನ್ನೊಂದು ಸ್ಟೆಪ್ ಅಹೆಡ್ ಹೋಯ್ತಿದು.
ಆ ಲೆವೆಲ್ ಇದ್ದಾರೆ.
My God, my God Srini, ಈ ಕಾರ್ಪೊರೇಟ್ಸ್ ಅಲ್ಲಿ, I'm so sorry, ನಾನು ಯಾವ ಕಾರ್ಪೊರೇಟ್ಸ್ ಬ್ಲೇಮ್ ಮಾಡ್ತಿಲ್ಲ, ಬಟ್ ಶ್ರೀನಿ, ಎಷ್ಟೊಂದ್ಸರಿ ಆಗುತ್ತೆ, ಒಂದು ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಎಂಪ್ಲಾಯಿ ಹೇಳ್ತಾರಲ್ಲ, ಎಂಪ್ಲಾಯಿಗೆ ಎಲ್ಲ ಆಕ್ಚುಲಿ ಜಾಸ್ತಿ ನಾಲೆಜ್ ಇರುತ್ತೆ, ಬಟ್ ಆ ಮ್ಯಾನೇಜರ್ಗೆ ಆ ನಾಲೆಜೇ ಇರಲ್ಲ.
so
ಬಟ್ ಆ ಮ್ಯಾನೇಜರಿಯಲ್ ಪೊಸಿಷನ್ ಅಲ್ಲಿ ನಿಂತ್ಕೊಂಡು ಅವ್ರು ಎಲ್ಲಾನು ಇದ್ ಮಾಡ್ತಿರ್ತಾರೆ, ಇನ್ಸ್ಟ್ರಕ್ಷನ್ಸ್ ಗೈಡು ಕೊಡ್ತಾ ಇರ್ತಾರೆ, ಒಂಥರ ಏನ್ ಹೇಳ್ತಾರೆ, ಡಿಕ್ಟೇಟರ್ಶಿಪ್ ತರ ಡಿಕ್ಟೇಟ್ ಮಾಡ್ತಾ ಇರ್ತಾರೆ. That's like very irritating, because ಆ ಎಂಪ್ಲಾಯಿಗೆ ಅನಿಸ್ತದೆ, ಏನ್ ಇವ್ನಿಗೆ ಆ ನಾಲೆಜೇ ಇಲ್ಲ, ಅವ್ನಿಗೆ ಇದೇ ಇಲ್ಲ ಅಂತ ಒಂದು ಆಸ್ಪೆಕ್ಟ್ ಬರುತ್ತೆ when that person feels.
correct. So ನಾವು ಹೆಸರನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು. ಕೆಲಸ ಮಾಡೋರ್ನ ವರ್ಕರ್ ಅಂತ ಕರೀತಾರೆ, ಮ್ಯಾನೇಜ್ ಮಾಡೋರ್ನ ಮ್ಯಾನೇಜರ್ ಅಂತ ಕರೀತಾರೆ. ಸೊ ಮ್ಯಾನೇಜರ್ ವರ್ಕ್ ಮಾಡ್ಬೇಕು ಅಂತ ಏನಿಲ್ವಲ್ಲ, ಅವ್ರಿಗೇನು ಗೊತ್ತಿರ್ಬೇಕು ಅಂತ ಏನಿಲ್ವಲ್ಲ, ಬರೀ ಮ್ಯಾನೇಜ್ ಮಾಡ್ಬೇಕು ಅಷ್ಟೇ.
Correct, ಬರೀ ಮ್ಯಾನೇಜ್ ಮಾಡ್ಬೇಕು. ಅವನಿಗೆ ಆ ನಾಲೆಜ್ ಇದೆಯೋ ಇಲ್ವೋ, ಅವನಿಗೆ ಆ ಪೊಸಿಷನ್ ಕೊಡಿದ್ರೆ ನೀನ್ ಬರೀ ಮ್ಯಾನೇಜ್ ಮಾಡು.
ಹಾ, ಬಟ್ ಆ ವರ್ಕರ್ ಮ್ಯಾನೇಜರ್ ಆದಾಗ ಕರೆಕ್ಟ್ ಆಗಿರುತ್ತೆ.
Wow, true.
ಆ ವರ್ಕರ್ ಮ್ಯಾನೇಜರ್ ಆಗ್ಬೇಕು, ವರ್ಕ್ ಮಾಡದೆ ಮ್ಯಾನೇಜರ್ ಆಗ್ಬಿಟ್ಟಾಗ್ಲೇ ಕಷ್ಟ.
<laughs> Yeah, correct.
So ಇವತ್ತು you will find a lot of people not only knowing, they are instructing, they are advising, they are teaching everybody. So everybody overnight they become coaches, they become
ನನಗೆ ಏನೇನೋ ಬರ್ತಾ ಇದೆ ಸೀರಿಯಸ್ಲಿ ಆ ತಲೆಗೆ. ಸೀರಿಯಸ್ಲಿ ಎಷ್ಟೋ ಜನ ಏನ್ ಹೇಳ್ತಾರೆ, ಸಾಧುಗಳು, ಸಂತಗಳು, I mean
so yeah. So again, yeah, we'll even at the Places ನಾವು ವೇರ್ we are surrounded, ಅದನ್ನ ನೋಡಿದಾಗ ನಾವು ಆಶ್ಚರ್ಯ ಪಡ್ತೀವಿ, ಹೇಗೆ ಓಕೆ ನಿನ್ನಲ್ಲಿ ಆ ಒಂದು ಡೂಯಿಂಗ್ ಅಲ್ಲಿ ನಿನ್ನ ಒಂದು ಸಾಧನೆ.
life coach, life coach.
ಸೊ ಒಂದು ಜ್ಞಾನ, ಇನ್ನೊಂದು ಸಾಧನೆ. ಹಳೇ ಕಾಲದಲ್ಲೆಲ್ಲ ಯಾವಾಗ್ಲೂ ಸಾಧನೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು. ಈಗ ನಾವು ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು.
ಹೌದು.
ಮೆಡಿಟೇಷನ್ ಏನು ಅಶಿ, ಜನ ಏನಂತಾರೆ, ಒಂದು ತಪಸ್ಸಿಗೆ ಹಿಂಗೆ ಕುಳಿತುಕೊಂಡಾಗೆ ಮೆಡಿಟೇಷನ್ ಅಂತ ಹೇಳ್ತಾರೆ. ಸೊ ಅದರೊಳಗೆ ಏನು ಇನ್ಸ್ಟ್ರಕ್ಷನ್ ಇದೆ, ನೋಯಿಂಗ್ ಏನಿದೆ, ನಾವು ಏಕಾಗ್ರತೆಯಿಂದ ಒಂದು ಕಡೆ ನಾವು ಯೋಚನೆ ಮಾಡ್ಕೊಂಡು ಒಂದೇ ಇದರಲ್ಲಿ ನಾವು ಇಟ್ಕೊಂಡು meditate, that is knowing.
Correct.
Just knowing, but doing ಲೆಕ್ಕ ಹಾಕೊಳ್ಳಿ. ಆ ಸ್ಟೇಟ್ ಆಫ್ ಇದ್ರೊಳಗೆ ನಾನು ವರ್ಷಾನ್ಗಟ್ಲೆ ನಾನಿದ್ರೆ ಅದು ಸಾಧನೆ.
Oh yeah, true, correct.
So there is a very famous quote, ಬ್ರೂಸ್ಲಿದು. Bruce Lee ಏನು ಹೇಳ್ತಾರೆ, "I am not afraid of a man who knows 1,000 shots, ಆದರೆ I am afraid of a man who knows one shot which is practised 1,000 times."
Thousand ways, thousand times.
1,000 times.
Correct.
ಅದು ಸಾಧನೆ.
Yes.
ಏ ನನ್ಗೆ ಅದು ಗೊತ್ತಮ್ಮ, ಇದು ಏ ನಿನ್ಗೆ ಗೊತ್ತಿರೋದು ಒಂದನ್ನ ನೀ ಎಷ್ಟು ಸಲ ಮಾಡಿದ್ಯಾ?
ಎಷ್ಟು ಸರಿ ಮಾಡಿದ್ಯಾ, ಕರೆಕ್ಟ್.
ಸೊ ಆ ಸಾಧನೆ ಕಡಿಮೆ, ಆ ಮಾತು ಜಾಸ್ತಿ.
ಜಾಸ್ತಿ.
ಸಾಧನೆ ಕಡಿಮೆ.
ರೈಟ್.
ಸೊ ಇವೆರಡರ ನಂತರ ಇನ್ನೊಂದಿದೆ, ಅದ್ರ ಬಗ್ಗೆ ಅರಿವೇ ಇಲ್ಲ ಜನಗಳಿಗೆ. ಏನು ಅಂತ ಹೇಳಿದ್ರೆ ಬೀಯಿಂಗ್ ಅಂತ, knowing, doing, being.
Doing, being. Wow.
Okay, so yes,
I feel so nice about this. ಯಾಕಂದ್ರೆ ನನ್ನ ಲೈಫಲ್ಲಿ ಶ್ರೀನಿ, ಇದು ನೀವು ನನಗೆ ಹೇಳ್ಕೊಟ್ಟಿದ್ದೀರಾ, ರೈಟ್? ಆ್ಯಂಡ್ ಎಲ್ಲೋ ಒಂದ್ ಕಡೆ I think ನೀವು ಹೇಳ್ಬೇಕದು, I think I have known things, I have done things and I have been like that, I am being like that.
you are being that. Yes, correct, exact.
Yeah, so that's very important. ಇದನ್ನ ಸ್ವಲ್ಪ ಸ್ಟ್ರೆಚ್ ಮಾಡಿ ಬ್ರೀಫ್ ಆಗಿ ಹೇಳಿ ಶ್ರೀನಿ, ಹೇಗೆ ಏನ್ ಮಾಡಬೇಕು, ಹೇಗೆ ಅಂತ.
We'll take the same example of exercising.
Yeah.
We all know exercise ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂತ. What is the being? Being healthy ಅಂತ ಹೇಳ್ತೀವಿ. ಏನ್ ಹೇಳಿ? Being healthy, well being, well being, being healthy.
Being healthy, well being.
So being is a constant state. ನೀವು ಆ ಒಂದು
ನಾನು ಆ ಥರನೇ ಇರ್ತಾ ಇದ್ದೀನಿ.
ಇರಬೇಕು, ಆ ಒಂದು ಸ್ಥಿತಿನಲ್ಲಿರ್ಬೇಕು, ಆ ಒಂದು ಮನಸ್ಥಿತಿ, ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿನಲ್ಲಿರ್ಬೇಕು. ಅದು ಬೀಯಿಂಗು. ಆ ಬೀಯಿಂಗು ನಮ್ ಕಾನ್ಶಿಯಸ್ ಮೈಂಡ್ ಬರ್ದೇನೆ ನಾವು ಆ ಥರ ಇರಬೇಕು.
ಕರೆಕ್ಟ್.
ಸೊ ನಾನು ಏನು ಮಾಡಿದ್ರೆ ನಾನು ಹೆಲ್ದಿ ಆಗಿರ್ತೀನಿ ಅಂತ ಹೇಳಿದ್ರೆ, ನಾನು ಏನ್ ಆಕ್ಟಿವಿಟಿ ನಮ್ಗೆ ಏನ್ ಗೊತ್ತು, ಕರೆಕ್ಟ್ ಟೈಮ್ಗೆ ಏಳ್ಬೇಕು, ಊಟ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು, ಇದನ್ನ ನಾನು ಮಾಡಬೇಕು. ಮಾಡು is do. I know, I do and I am healthy.
ಏನ್ ಹೇಳಿ? I know, I do and I am.
I know, I do, and I am healthy.
Am is being.
I am.
I am. So happiness, I know what makes me happy, I am doing what my happy and I happy and I am happy.
Doing what makes me happy and I'm being happy. Yeah.
So ಇದು ಗೊತ್ತಿಲ್ಲದೆ ನನ್ನ ಹ್ಯಾಪಿನೆಸ್ ಏನು ಕೊಡುತ್ತೆ ಗೊತ್ತು, ಇದು ಮಾಡಿದ್ರೆ ಹ್ಯಾಪಿನೆಸ್ ಬರುತ್ತೆ, ಇದು ಮಾಡಿದ್ರೆ happiness, you have to do this. ಇವತ್ತು ಹ್ಯಾಪಿನೆಸ್ನ ನಮ್ಮ ಒಳಗಿಂದ ಹೊರಗಡೆ ತೆಗೆದು ಬಿಟ್ಟಿದ್ದಾರೆ. So we all go seeking happiness outside.
Outside.
So ಒಂದು ಒಳ್ಳೆ ದೊಡ್ಡ ಬಿಲ್ಡರ್ದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, "Your happiness is waiting for you" ಅಂತ. ಓಕೆ, ಸೊ ಅಂತ ಹೇಳಿ ನಿನ್ನೆಲ್ಲ ಮನೆ ತೋರಿಸ್ಬಿಟ್ಟು "Your happiness is waiting for you."
ಆ ಮನೆ ತೋರಿಸ್ಬಿಟ್ಟು
ಅಲ್ಲಿ ನಿನ್ನೆಲ್ಲ ಹ್ಯಾಪಿನೆಸ್ ಇಲ್ಲ, ಹ್ಯಾಪಿನೆಸ್ ಅಲ್ಲಿದೆ, ನಿನ್ನಲ್ಲಿಲ್ಲ, ನೀನು ಹೋಗಿ.
ಅಲ್ಲಿದೆ, ನಿನ್ನಲ್ಲಿಲ್ಲ, ನಿನ್ ಮನೆ ತಗೋ, ನಿನಗೆ ಹ್ಯಾಪಿನೆಸ್ ಬರುತ್ತೆ.
ಕರೆಕ್ಟ್. ಸೊ ಈ they have taken happiness out of you and they are making you to run behind happiness. So that is the circle of life. So we are all born happy, ಆಮೇಲೆ we lose happiness, then we are in pursuit of happiness.
Yeah. Oh my God. Happiness ನ ಹುಡ್ಕೊಂಡು ಹೋಗ್ತಾ ಇದೀವಿ.
ಹಾ, so Pursuit of Happiness is that famous picture of so ಅಲ್ಲ.
Yeah. Oh, lovely film. ನೋಡ್ಬೇಕು ಎಲ್ರು. Pursuit of Happiness.
So ನಮ್ಮ ಸ್ಟೇಟ್ ಸರ್ಕಲ್ ಆಫ್ ಲೈಫ್ ಏನಪ್ಪಾ ಅಂತ ಹೇಳಿದ್ರೆ, we were born happy, we lost happiness, ನಾವು we are in the pursuit of happiness.
Pursuit of Happiness.
ಅಷ್ಟು ಬುದ್ಧಿವಂತರು ನಾವು.
<laughs> ಅಂದ್ರೆ ಅಷ್ಟು ದಡ್ರು ನಾವು ಅಂತ. <laughs> ರೈಟ್.
ಏನಪ್ಪಾ, ಏನೇ ಮಾಡೋದಕ್ಕೂ ಸಂತೋಷಕ್ಕೆ ಮಾಡ್ತೀವಲ್ಪ, ಸಂತೋಷ ಇತ್ತು, ನೀ ಕಳ್ಕೊಂಡ್ಬಿಟ್ಟು ಇವಾಗ ಹುಡುಕ್ತಾ ಇದೀಯ ಅಷ್ಟೇ.
ಕರೆಕ್ಟು. ನಾವೆಲ್ಲ ಹುಟ್ಟಿರೋದೇ ನಮ್ಗೇನ್ ಯಾವ ನಾಲೆಜ್ ಇಂದ ಹುಟ್ಟಿದೀವಿ ನಾವು, ಇಲ್ಲ ಯಾವ ಇದರಿಂದ ಹುಟ್ಟಿದೀವಿ.
Correct.
God has made us like that ಅಲ್ವಾ?
ಸೊ ಇವತ್ತು people, they need training and they still can't be, they can't be patient, they can't be peaceful, they can't be happy.
Be peaceful. Yeah.
Why can't they be is because they are not doing which will make them happy, peaceful or calm, patient.
Happy. Yeah. Yeah.
They are not doing it.
Correct.
But they know.
That they know. Definitely everybody knows everything.
ಇಲ್ಲ,
Yeah.
ಒಂದು ಎಲ್ಲಾನು ರೀರೈಟ್ ಮಾಡ್ಬಿಡ್ತಾರೆ ಬೇಕಾದ್ರೆ, ಉಪನಿಷತ್ಸಿಂದ ಹಿಡಿದು ಇದ್ರವರೆಗೂ ಎಲ್ಲಾದ್ರ ಬಗ್ಗೆ ತತ್ವ ಎಲ್ಲ ಮಾತಾಡ್ಬಿಡ್ತೀವಿ ನಾವು. ಬಟ್ ಆ ತತ್ವ ಪಾಲನೆಯಲ್ಲಿಲ್ಲ. ಇವತ್ತಿನ ದಿನ ತತ್ವನ ಪ್ರವಚನದಲ್ಲಿದ್ದೀವಿ. ನಾನು ತಿಳ್ಕೊಂಡಿದ್ದೀನಿ, I know I am telling, I know I am sharing. No, you should not tell something because you know something. ನನ್ಗೇನೋ ಗೊತ್ತು, ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಆ ಒಂದು ಈಕ್ವೇಶನ್ ಇರಬಾರ್ದು. ನನಗೆ ಗೊತ್ತು, ನಾ ಮಾಡ್ತಾ ಇದ್ದೀನಿ, ನಾ ಮಾಡ್ತಾ ಇದ್ದೀನಿ, ನನ್ನಲ್ಲಿ ನಾ ಮಾಡ್ತಾ ಇರೋದ್ರಿಂದ ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿರೋದು ನೋಡಿ ಇನ್ನೊಬ್ಬರನ್ನ ಇನ್ಸ್ಪೈರ್ ಮಾಡ್ತಾ ಇದ್ದೀನಿ.
Correct. ನಾನ್ ಮಾಡಿದೀನಿ, ಮಾಡ್ತಾ ಇದ್ದೀನಿ.
My life should be an inspiration.
Inspiration.
My being should be, is your being inspiring somebody?
That's important.
If you are still, ನೀವು ನಮ್ಮ ಒಂದು, we should inspire through our actions and being and not by our talking.
Correct.
So ಇವತ್ತು ನಮ್ಗೆ ಏನ್ ಗೊತ್ತಿದೆ ಅಲ್ವಾ ಆಶಿ, ಆ ನಾಲೆಡ್ಜೇ ನಮ್ದು ಲಿಮಿಟಿಂಗ್ ಫ್ಯಾಕ್ಟರ್. ನಮ್ಮ ನಾಲೆಡ್ಜೇ.
ನಮ್ ನಾಲೆಜ್ ಲಿಮಿಟಿಂಗ್ ಫ್ಯಾಕ್ಟರ್.
ಒಂದು ಇಂಗ್ಲಿಷ್ ಮೂವಿ ನೋಡ್ತಾ ಇದೆ, ಲೂಸಿ ಅಂತ ಹೇಳಿ. ಅದ್ರೊಳಗೆ ಒಂದು ಸಿಚುಯೇಷನ್ ಅಲ್ಲಿ ಅವಳು ಆ ವಿಲನ್ನ ಕೇಳ್ತಾಳೆ, ಆಯ್ತಾ? ಆ ವಿಲನ್ಗೆ ಏನೋ ಹೇಳ್ತಾರೆ, "You know what stops you from ಏನು ಲರ್ನಿಂಗ್" ಅಂತ. "What stops you from learning?" ಅವನಿಗೆ ಗೊತ್ತಿರಲ್ಲ. ಆ ವಿಲನ್ ಕೇಳ್ತಾರಲ್ಲ, ಇನ್ನೊಬ್ರನ್ನ ಕೇಳ್ತಾರೆ. ಸೊ ಏನ್ ಅವ್ರಿಗೆ ಗೊತ್ತಿರಲ್ಲ. ಅವರು "What stops from learning" ಅಂತ ಹೇಳಿ. ಅವ್ಳು ಹೇಳ್ತಾಳೆ, ನಾಲೆಡ್ಜ್ ಅಂತ ಹೇಳ್ತಾಳೆ. It is so astonishing. Our own knowledge stops from learning because ನಮಗೆ We know.
Because we think we know it. We know it.
ನಮ್ಗೇನು ಗೊತ್ತಿಲ್ಲ. ಸೊ ನಮ್ಮ ನಾಲೆಡ್ಜು ನಮ್ದು ಒಂದು ಲರ್ನಿಂಗ್ನ ಸ್ಟಾಪ್ ಮಾಡುತ್ತಂತೆ. ಇದಕ್ಕೊಂದು ಒಳ್ಳೆ ಸ್ಟೋರಿ ಇದೆ ಆಶಿ. I want to share this story with you.
Yes.
Okay, ಒಂದು ಇದು ನಾನು ನಿಮ್ಗೆ ಹೇಳಿದ್ದೀನಿ ಅನ್ಸುತ್ತೆ, ಬಟ್ ನಿಮ್ಗೆ ಮರ್ತಿದ್ರೆ ನಾನು ನಿಮಗೆ ರಿಮೈಂಡ್ ಮಾಡ್ತೀನಿ. ಒಂದು ದೊಡ್ಡ ರಾಜ್ಯದ ರಾಜ, ಅವನು ಎಂಪರರ್, ಬಹಳ ಚೆನ್ನಾಗಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅವನ ರಾಜ್ಯದಲ್ಲಿ ಎಲ್ಲ ಪ್ರಜೆಗಳನ್ನು ಸಂತೋಷವಾಗಿ ಹ್ಯಾಪಿಯಾಗಿದ್ದಾರೆ. ವಹಿವಾಟು, ಕಾಮರ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಇದಕ್ಕೆ ಎನ್ಕರೇಜ್ ಮಾಡ್ತಾ ಇದ್ದಾನೆ, ಟ್ಯಾಲೆಂಟ್ ಎನ್ಕರೇಜ್ ಮಾಡ್ತಾ ಇದ್ದಾನೆ, ದೇವಸ್ಥಾನಗಳು ಬಿಲ್ಡ್ ಮಾಡ್ತಾ ಇದ್ದಾನೆ. ಸಂಗೀತಗಾರರು, ಮ್ಯೂಸಿಷಿಯನ್ಸು, ಪೋಯೆಟ್ಸು, ಕವಿಗಳು ಎಲ್ಲರೂ ಚೆನ್ನಾಗಿ ಅವನ ಆಸ್ಥಾನದಲ್ಲಿದ್ದಾರೆ. ಅವ್ನಿಗೆ ಏನ್ ಬೇಕು, ಅವ್ನಿಗೆ ಯಾರು ಶತ್ರುಗಳಿಲ್ಲ, ಅಜಾತ ಶತ್ರು.
Correct.
ಸೊ ಅವ್ನಿಗೆ ಏನ್ ಬೇಕು ಪ್ರತಿಯೊಂದು, ಒಳ್ಳೆ ಮಕ್ಕಳು ಪ್ರಿನ್ಸ್ಗಳಿದ್ದಾರೆ, ಅವರು ಎಲ್ಲ ಚೆನ್ನಾಗಿ ಇದ್ ಮಾಡ್ತಾ ಇದ್ದಾರೆ. ನಥಿಂಗ್, ಅವ್ನಿಗೆ ಏನು ಅವ್ನಿಗೆ ಕಡಿಮೆ ಇಲ್ಲ. ಅವನಿಗೆ ಜೀವನದಲ್ಲಿ ಹ್ಯಾಪಿಯಾಗಿರ್ಬೇಕೋ ಇಲ್ವೋ, ಅವನು ಇರಬೇಕು. ಬಟ್ ಅವ್ನಿಗೇನೋ ಒಂದು ಕಡಿಮೆ ಕಾಣಿಸ್ತಾ ಇದೆ, ನಮ್ಗೇನೋ ಒಂದು ಮಿಸ್ಸಿಂಗ್, ಒಂದು ಮಿಸ್ಸಿಂಗ್ ಫೀಲಿಂಗು.
Little yes.
ಸೊ ಅವ್ನಿಗೆ ಹ್ಯಾಪಿನೆಸ್ ಕಾಣಿಸ್ತಾ ಇರೋದಿಲ್ಲ. ಅವನಿಗೆ ತುಂಬಾ ಆಪ್ತವಾಗಿರೋ ಮಂತ್ರಿ ಅವನ ಜೊತೆ ಇರ್ಬೇಕಾದಾಗ ಅವನಿಗೆ ಮಂತ್ರಿಗೆ ರಾಜನಲ್ಲಿ ಏನೋ ಒಂದು ಕೊರತೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದ್ಸಲ ರಾಜನ ಅವರ ಆಸ್ಥಾನದಲ್ಲಿ ಇದ್ದಾಗ ಕೇಳ್ತಾರೆ, ರಾಜನ್ ಏನಾಯ್ತು, ನೀವು ಅಷ್ಟೊಂದು ಇದು ಎಲ್ಲ ಚೆನ್ನಾಗಿದೆಯಲ್ಲ, ಎಲ್ಲ ಇದೆ, ನಮ್ಗೆ ತಲೆ ಕೆಡಿಸ್ಕೊಳ್ಳುವಂಥದ್ದು, ಯೋಚನೆ ಮಾಡುವಂಥ ಪರಿಸ್ಥಿತಿ ಏನಿಲ್ಲಲ್ಲ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ.
ಕೊರತೆ ಕಾಣ್ತಾ ಇದೆ. ಯಾ.
ಅದಕ್ಕೆ ನಮ್ಗೆ ಏನೋ ಒಂದು ಕಳ್ಕೊಂಡಿದ್ದೀನಿ, ನಂಗೇನೋ ಒಂದು ಗೊತ್ತಿಲ್ಲ, ನಮ್ಗೆ ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ, ನಾನು I am feeling incomplete, I am feeling incomplete.
ಹ್ಮ್ ಹ್ಮ್ hmm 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 ಹ್ಮ್
ನಮ್ಗೇನೋ ಒಂದು ಮಂತ್ರಿಗೆ ಅವಾಗ ಗೊತ್ತಾಗುತ್ತೆ, ಬಹುಶಃ ಏನೋ ಒಂದು ಜ್ಞಾನ ನಮಗೆ ತಿಳಿದೇ ಇರುವಂತ ಒಂದು ಬ್ರಹ್ಮಜ್ಞಾನ ಅಂತ ಒಂದು ಇರುತ್ತೆ. ಆ ಬ್ರಹ್ಮಜ್ಞಾನ ನಮ್ಗೆ ಇಲ್ಲದೆ ಇರೋದ್ರಿಂದ ನಿಮಗೆ ಬಹುಶಃ ಹಾಗನ್ಸ್ತಾ ಇದೆ.
ಹ್ಮ್ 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 ಹ್ಮ್
ಅದ್ರ ಕಲ್ತ್ಕೊಂಡ್ರೆ ತಿಳ್ಕೊಂಡ್ರೆ ಬಹುಶಃ ರಾಜನ್ ನೀವು will be a happy man. ರಾಜನ್ಗೆ ಓ ಇರಬಹುದೇನೋ, ಎಲ್ಲಿ ಸಿಗುತ್ತೆ ಆ ಬ್ರಹ್ಮಜ್ಞಾನ, ಯಾರು ಹೇಳ್ಕೊಡ್ತಾರೆ ಅಂತ ಕೇಳ್ತಾನೆ. ಅವಾಗ ಅವನು, ನಮ್ಮ ಒಂದು ಕಾಡಿನಲ್ಲೇ ನಮ್ಮಲ್ಲಿ ಒಬ್ರು ಋಷಿ ಇದ್ದಾರೆ, ನೀ ತಪಸ್ ಮಾಡ್ತಾ ಇದ್ದಾರೆ, ಬಹುಶಃ ಅವರಲ್ಲಿ ಹೋಗಿ ಕೇಳಿದ್ರೆ ಅವ್ರು ಹೇಳ್ಬೋದು, ನಮ್ಮ ಬ್ರಹ್ಮಜ್ಞಾನ ಅವ್ರು ಕೊಡ್ಬಹುದು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹೌದಾ, ಹಾಗಿದ್ರೆ ತಡ ಮಾಡೋದು ಬೇಡ, ಈಗಲೇ ಹೊರಡೋಣ ಅಂತ ಹೇಳ್ಬಿಟ್ಟು ರಾಜ ಈಗಲೇ ಹೊರಡ್ತಾನೆ.
ಹ್ಮ್
ಆ ಕ್ಷಣ ಹೊರಟು ಎಲ್ಲರನ್ನೂ ಕರ್ಕೊಂಡು ಆ ಒಂದು ಗ್ರೂಪ್ ಇರುತ್ತಲ್ಲ, ಎಲ್ಲರೂ ಹೋಗ್ತಾರೆ. ಆ ಕಾಡಿನೊಳಗೆ ಆ ಋಷಿ ಇರೋ ಒಂದು ಗುಡಿಸಲ ಹತ್ರ ಹೋಗ್ತಾರೆ. ಋಷಿ ತಪಸ್ ಮಾಡ್ತಾ ಕುಳ್ತಿರ್ತಾನೆ. ತಪಸ್ ಮಾಡ್ತಾ ಕುಳ್ತಿದ್ದಾಗ ಡಿಸ್ಟರ್ಬ್ ಮಾಡಬಾರ್ದು. ಸೊ ಎಲ್ಲರೂ ಸೈಲೆಂಟ್ ಆಗಿ ಕುತ್ಕೋತಾರೆ. ಕುತ್ಕೊಂಡು ವೇಟ್ ಮಾಡ್ತಾರೆ, ಅವ್ರು ಮುಗಿಲಿ, ಅವ್ರ ತಪಸ್ ಮುಗಿಲಿ ಅಂತೇಳಿ. 1 ಗಂಟೆ ಟೈಮ್ ಆಗುತ್ತೆ, 2 ಗಂಟೆ ಟೈಮ್ ಆಗುತ್ತೆ, ಅವ್ರದ್ದು ಮುಗ್ಸೋದೇ ಇಲ್ಲ ಅವರು. ರಾಜ ಕಾದು ಕಾದು ಕೋಪ ಬರುತ್ತೆ, ಬೇಜಾರಾಗ್ತಾ ಇರುತ್ತೆ. ಆಮೇಲೆ ಒಂದು 3 ಗಂಟೆ ಟೈಮ್ ಆದ್ಮೇಲೆ ರಾಜ ಕಂಡ್ಬಿಡ್ತಾನೆ, ತಪಸ್ಸು ಋಷಿ ಕಂಡ್ಬಿಟ್ಟು ನೋಡ್ತಾರೆ, ರಾಜ ಮುಂದೆ ಇದ್ದಾನೆ, ಅವ್ನ ಮಂತ್ರಿ ಇದ್ದಾರೆ, ಎಷ್ಟೊಂದು ಜನ ಇದ್ದಾರೆ.
ಹ್ಮ್
ಆಮೇಲೆ ಏನ್ ಬಂದಿದ್ದು ಅಂತ ಹೇಳ್ತಾನೆ. ಮಂತ್ರಿ ಇಂಟ್ರೊಡ್ಯೂಸ್ ಮಾಡ್ತಾನೆ ರಾಜನ, ಈ ತರ ನಮ್ಮ ರಾಜ್ಯದ ಮಹಾಸ್ವಾಮಿಗಳು ಬಂದಿದ್ದಾರೆ, ಅವರು ನಿಮ್ಮಲ್ಲಿ ಒಂದು ಬ್ರಹ್ಮಜ್ಞಾನ ಪಡೆಯೋದಕ್ಕೆ ಕೇಳಕ್ಕೆ ಬಂದಿದ್ದಾರೆ, ತಾವು ಅನುಕರಿಸ್ಬೇಕು ದಯವಿಟ್ಟು ಅಂತ ಹೇಳ್ತಾರೆ.
ಹ್ಮ್
ಅದಕ್ಕೆ ಋಷಿ, ಓ ಬ್ರಹ್ಮಜ್ಞಾನ ಕೇಳ್ಕೊಳಕ್ ಬಂದಿದಾರ, ಹಾಗಿದ್ರೆ ಒಂದು ಕೆಲಸ ಮಾಡಿ, ನಾಳೆ ಬಂದ್ಬಿಡಿ ಅಂತ ಹೇಳ್ತಾರೆ. ಇವರು 3 ಅವರ್ ಕುಳಿತುಕೊಂಡು, 3 ತಾಸು ಕುಳಿತುಕೊಂಡು ಮತ್ತೆ ವಾಪಸ್ ಕಳಿಸಿದಾರಲ್ಲ, ಹಿಂಗ್ ಬೇಜಾರು ಮಾಡೋದು ಬೇಡ ಅವ್ರಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಮ್
ಸೊ ನೆಕ್ಸ್ಟ್ ಡೇ ಬರ್ತಾರೆ ಅದೇ ಟೈಮ್ಗೆ, ಅದೇ ಟೈಮಲ್ಲಿ ಬರ್ತಾರೆ. ಅದೇ ಟೈಮಲ್ಲಿ ಋಷಿ ತಪಸ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಮತ್ತೆ ಒಂದ್ 2-3 ಗಂಟೆಗಳ ಕಾಲ ಕಾಯ್ಬೇಕಾಗುತ್ತೆ.
ಕಾಯ್ಬೇಕಾಗುತ್ತೆ.
ಮತ್ತೆ ಋಷಿ ಕಂಡ್ಬಿಡ್ತಾರೆ, ಮತ್ತೆ ಕೇಳ್ತಾರೆ ಏನ್ ಬಂದಿದ್ದು ಅಂತ, ಬ್ರಹ್ಮಜ್ಞಾನ ಅಂತ ಕೇಳ್ತಾರೆ. ಬ್ರಹ್ಮಜ್ಞಾನ ಅಂತ ಕೇಳಿದಾಗ ಅವರು ಮತ್ತೆ, ಓ ಹೌದಲ್ಲ, ನಾನು ನಿಮ್ಗೆ ಹೇಳಿದೆ, ನಾಳೆ ಬನ್ನಿ ಹೇಳ್ಕೊಡ್ತೀನಿ ಅಂತ ಹೇಳಿ ಒಂದ್ 3-4 ದಿನ ಹೇಗ್ ಮಾಡ್ಬಿಡ್ತಾರೆ.
ಮತ್ತೆ ಹಾ ಹಾ
ಸೊ ರಾಜಂದ ಪೇಷನ್ಸ್ ಟೆಸ್ಟ್ ಆಗ್ಬಿಟ್ಟಿರುತ್ತೆ, ಸಿಕ್ಕಾಪಟ್ಟೆ ಟೆಸ್ಟ್.
ಹ್ಮ್
ಇವತ್ತು ಏನಾದ್ರೂ ಒಂದು ಮಾಡೇ ಮಾಡ್ಬೇಕು, ಇದನ್ನ ಸುಮ್ಮನೆ ಹಂಗೆ ವಾಪಸ್ ಬರಬಾರ್ದು ಅಂತ ಹೇಳಿ ರಾಜ ಡಿಸೈಡ್ ಆಗ್ಬಿಟ್ಟಿರ್ತಾನೆ. ಸೊ ಒಂದು 5ನೇ ದಿನ 6ನೇ ದಿನ ಹೋಗಿ ಕುಳಿತುಕೊಂಡಾಗ ಹಾಗೆ ಕಾಯ್ತಾರೆ, ಒಂದ್ 2-3 ಅವರ್ ಕಾಯ್ತಾರೆ. ಬಟ್ ಇನ್ನೇನು ನಾಳೆ ಬನ್ನಿ ಅಂತ ಹೇಳ್ತಾರೆ ಅಂತ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಋಷಿ ಆಯ್ತು ಹೇಳ್ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಒಂಥರ ಸಮಾಧಾನ ಆಗುತ್ತೆ, ಓ ಬ್ರಹ್ಮಜ್ಞಾನ ಹೇಳ್ಕೊಡ್ತಾರೆ ಇವತ್ತು ಅಂತ ಹೇಳಿ.
ಸಮಾಧಾನ.
ಸರಿ, ಅವರು ರಾಜ್ಯ ಮುಂದೆ ಕುಳಿತಿರ್ತಾರೆ, ಎಲ್ಲರೂ ಕುಳಿತಿರ್ತಾರೆ. ಋಷಿ ಏನ್ ಮಾಡ್ತಾರೆ, ಅವ್ರ ಮುಂದೆ ಒಂದು ಕಮಂಡಲ ಇರುತ್ತೆ, ನೀರಿಂದು ಕಮಂಡಲ, ನೀರಿರುತ್ತೆ.
ಹ್ಮ್
ಅದನ್ನ ತೆಗೆದು ಇನ್ನೊಂದು ಸಣ್ಣ ಬೌಲ್ ಇರುತ್ತೆ, ಆ ಬೌಲಲ್ಲಿ ನೀರಿರುತ್ತೆ, ಆಗ್ಲೇ ನೀರಿರುತ್ತೆ. ಅವ್ರೇನ್ ಮಾಡ್ತಾರೆ, ಈ ಕಮಂಡಲದಲ್ಲಿರೋ ನೀರನ್ನ ತೆಗೆದು ಆ ಬೌಲಲ್ಲಿ ನೀರ್ ಹಾಕ್ತಾ ಹೋಗ್ತಾ ಇರ್ತಾರೆ, ಹಾಕ್ತಾ ಇರ್ತಾರೆ.
ಆ ಬೋಲ್ ಹಾಕ್ತಾರೆ.
ಅದ್ರಲ್ಲಿ ಆಗ್ಲೇ ನೀರಿರುತ್ತೆ, ಚೆಲ್ಲಕ್ ಸ್ಟಾರ್ಟ್ ಆಗೋಗುತ್ತದು, ಚೆಲ್ತಾನೆ ಇರುತ್ತೆ, ಆಗ್ತಾನೆ ಇರ್ತಾರೆ, ಚೆಲ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಇದನ್ನ ನೋಡಿ ರಾಜನ್ಗೆ ತುಂಬಾ ಇರಿಟೇಟ್ ಆಗ್ಬಿಡುತ್ತೆ.
ಹ್ಮ್
ಇವ್ರ ನನಗೆ ಬ್ರಹ್ಮಜ್ಞಾನ ಹೇಳ್ಕೊಡ್ತಾರ, ಎಂತದಿದು ಈ ತರ ಇದೆಯಲ್ಲ, ನೋಡೋರ್ಗು ನೋಡ್ತಾರೆ, ಚೆಲ್ತಾನೆ ಇರುತ್ತೆ, ಇವ್ರು ನಿಲ್ಸೋದೇ ಇಲ್ಲ.
ಹ್ಮ್ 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 ಹ್ಮ್
ಸರಿ, ರಾಜ ತಡ್ಕೊಳಕ್ಕಾಗ್ದೆ, ಮುನಿಗಳೇ, ಋಷಿ ಮುನಿ, ಏನಿದು, ಏನ್ ಮಾಡ್ತಾ ಇದ್ದೀರಾ ನೀವು, ಅದ್ರಲ್ಲಿ ತುಂಬಿದೆ ಆಗ್ಲೇ, ನೀವು ಹಾಕ್ತಾನೆ ಇದ್ದೀರಾ, ಚೆಲ್ತಾನೆ ಇದೆ, ನಾವು ನೋಡ್ತಾನೆ ಇದ್ದೀವಿ, ಇದೆಂತದಿದು ಅಂತ ಕೇಳ್ತಾರೆ. ಅವಾಗ ಋಷಿ, ನಾನು ಈ ಪ್ರಶ್ನೆ ನೀವು ಹೇಳಿ ಅಂತ ಕಾಯ್ತಾ ಇದ್ದೆ ಅಂತ ಹೇಳಿ ಹೇಳ್ತಾನೆ.
ಹ್ಮ್
ಅವಾಗ ಏನು ಅಂತ ಹೇಳ್ತಾನೆ. ಅವಾಗ ಋಷಿ ಹೇಳ್ತಾನೆ, ಆಗ್ಲೇ ಒಂದು ಈ ಕೊಡದಲ್ಲಿ ನೀರಿತ್ತು, ಈಗ ನಾನು ಅದ್ರ ಮೇಲೆ ನೀರು ಹಾಕ್ತಾ ಇದ್ದೀನಿ, ಆ ನೀರು ನಿಲ್ತಾ ಇಲ್ಲ. ಯಾಕೆ ನಿಲ್ತಾ ಇಲ್ಲ?
ಹ್ಮ್
ನಿಮ್ಮ ಇದ್ರೊಳಗೆ ಆಗ್ಲೇ ನೀರಿದೆ, ಅದಕ್ಕೆ ನಾನು ಹಾಕೋ ನೀರು ಚೆಲ್ಕೊಂಡು ಹೋಗ್ತಾ ಇದೆ.
ಹ್ಮ್ ಹ್ಮ್
ಸೊ ನಾನು ಹಾಕೋದು ನೀನ್ ಕಲಿಬೇಕು ಅಂತ ಹೇಳಿದ್ರೆ ನೀನು ಖಾಲಿ ಮಾಡಬೇಕು.
ಇದನ್ನ ನೀನು ಖಾಲಿ ಮಾಡ್ಬೇಕು.
You empty your this thing.
Empty yourself.
ಅವಾಗ ನನ್ನ ಜ್ಞಾನ ನಿನ್ನಲ್ಲಿ ಸೇರ್ಕೊಳುತ್ತೆ.
Wow.
So ನಮಗೆ ಜ್ಞಾನ ಯಾಕೆ ಹೆಚ್ಚಿದಿಲ್ಲ ಅಂತ ಹೇಳಿದ್ರೆ, ನಮ್ಗೆ ಆಗ್ಲೇ ಅರ್ಧ ಬಂದಿರೋ ಜ್ಞಾನ ಇದೆಯಲ್ಲ, ಅದು ನಮಗೆ ಹೊಸ ಜ್ಞಾನನ ಸೇರಕ್ ಬಿಡೋದಿಲ್ಲ.
ಬಿಡಲ್ಲ.
ಸೊ ಹೇಳ್ತಾರಲ್ಲ, ಏನೇ ಹೇಳಿದ್ರು ತಲೆ ಮೇಲೆ ಹೋಗ್ತಾ ಇರುತ್ತೆ. ಸೊ
ನನ್ ತಲೆ ಮೇಲೆ ಹೋಗ್ತಾ ಇದೆ
ಅಡ್ವೈಸ್ಗಳು ಯಾರು ಕೇಳಲ್ಲ, ಯಾಕಂದ್ರೆ ನನ್ನಲ್ಲೇ ಎಷ್ಟೊಂದಿದೆಯಪ್ಪ, ನೀನೇನು ಏನಾದ್ರು ಡಿಫ್ರೆಂಟ್ ಆಗಿ ಏನಾದ್ರು ಹೇಳಿದ್ಯಾ, ನೀನು ಬೆಳಿಗ್ಗೆ ಬೇಗ ಹೇಳ್ಬೇಕು, ಕೆಲಸ ಮಾಡಬೇಕು, ಇದು ಮಾಡಬೇಕು, ಅದು ಗೊತ್ತಿರೋದೆ, ಬೇರೆ ಏನಾದರೂ ಹೊಸದು ಹೇಳು ಅಂತ ಹೇಳ್ತಾರೆ.
ಎಷ್ಟೊಂದು.
ಸೊ ನಮ್ಮ ಜ್ಞಾನನೇ ನಮ್ಮನ್ನ ಲಿಮಿಟ್ ಮಾಡುತ್ತೆ.
ವಾವ್, ಸೀರಿಯಸ್ಲಿ ಶ್ರೀನಿ, ನೀವು ಈ ಎಕ್ಸಾಂಪಲ್ ಹೇಳಿದಾಗ ನನಗೆ ನನ್ನ ಎಕ್ಸಾಂಪಲ್ ಜ್ಞಾಪಕ ಬರ್ತಾ ಇದೆ. ಯಾಕಂದ್ರೆ ನೀವು ಮಾತಾಡುವಾಗೆಲ್ಲ ನನ್ಗೇನ್ ಅನ್ಸುತ್ತೆ ಅಂದ್ರೆ, ಈ ಮಾತುಗಳೇ ನನಗೆ ಬದಲಾಯಿಸಿರೋದು, ನನ್ನನ್ನ ಈ ಟ್ರಾನ್ಸ್ಫಾರ್ಮೇಶನ್ ಸ್ಟೇಜಿಗೆ ತಗೊಂಬಂದಿರೋದು ಏನಂದ್ರೆ, ದಟ್ ನೀವು ಓಲ್ಡ್ ಎಪಿಸೋಡ್ ಅಲ್ಲೂ ಹೇಳಿದೀರಾ that ನನ್ನಲ್ಲಿ ಏನಾದ್ರೂ ಫುಲ್ ಮಾಡ್ಕೊಂಡು ನಾನು ಬಂದಿದ್ದಿದ್ರೆ, ಇಲ್ಲ ನನ್ಗೆ ಇಷ್ಟು ಗೊತ್ತಿದೆ, ನೀವ್ ಅದ್ರ ಮೇಲೆ ಏನ್ ನನ್ಗೆ ಹೇಳ್ತೀರಾ ಅಂತ ನಾನು ಅನ್ಕೊಂಡ್ ಬಂದಿದ್ರೆ, ಇವತ್ತು ನಾನು ಬದಲಾಗಕ್ಕೆ ಯಾವ ಚಾನ್ಸಸ್ಸು ಇರ್ತಿರ್ಲಿಲ್ಲ. That's because ನೀವ್ ಹೇಳಿದ್ರಿ that I was empty to receive something, and you have to, very very good saying, unlearn to relearn ಅಂತಾರಲ್ಲ.
Correct, correct,
ಸೊ ಎಲ್ಲನೂ ಅನ್ಲರ್ನ್ ಮಾಡಬೇಕು to relearn something new. So I mean, it's absolutely wonderful. ಅಂದ್ರೆ ನೀವು ಹೇಳುವಾಗ ನನಗೆ ನನ್ನ ಲೈಫನ್ನೇ, ನನ್ನ ಟ್ರಾನ್ಸ್ಫಾರ್ಮೇಶನ್ ಜ್ಞಾಪಕ ಬರುತ್ತೆ ನನಗೆ.
ಅಬ್ಸಲ್ಯೂಟ್ಲಿ ಅಲ್ವಾ?
ಸೊ
ನಾನೊಂದು ಸುಂದರವಾದ ಅರಮನೆ ಕಟ್ಟಬೇಕು ಅಂತ ಅನ್ಕೊಂಡಿರ್ತೀನಿ, ಬಟ್ ಯಾವುದೋ ಒಂದು ಹೋಪ್ಲೆಸ್ ಆಗಿರೋ ಒಂದು ಬಿಲ್ಡಿಂಗ್ ಕಟ್ಬಿಟ್ಟಿರ್ತೀನಿ.
ಯಾ ಹ್ಮ್
ನನಗೆ ಒಬ್ಬ ಆರ್ಕಿಟೆಕ್ಟ್ದು ಸಹಾಯ ತಗೊಂಡಿಲ್ಲ ಅರಮನೆಯನ್ನ ನಿರೂಪಿಸೋಕೆ, ನನಗೆ ಗೊತ್ತಿರೋ ನಾಲೆಡ್ಜಲ್ಲಿ ಮೇಸ್ತ್ರನ ಇಟ್ಕೊಂಡು ಕಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಇಟ್ಕೊಂಡ್ ಮಾಡ್ಬಿಟ್ಟಿದೀನಿ.
ಇವಾಗ ಈಗ ಅರ್ಧ ಕಟ್ಟಿರೋದನ್ನ ನಿನ್ನ ಅರಮನೆ ಮಾಡು ಅಂತ ಹೇಳಿದ್ರೆ ಅದನ್ನ ಡೆಮಾಲಿಷ್ ಮಾಡ್ಬೇಕು.
ಮಾಡಕ್ಕಾಗಲ್ಲ, ಅದನ್ನ ಫುಲ್ ಡೆಮಾಲಿಷ್ ಮಾಡ್ಬೇಕು.
ಮಾಡಿ
ಈವನ್ ಆ ಏನ್ ಹೇಳ್ತಾರೆ, ಆ ಫೌಂಡೇಶನ್ ಇಂದಾನು ತೆಗಿಬೇಕು ನಾವು, ಆವಾಗ್ಲೇ ಅದನ್ನ ಹೊಸದಾಗಿ ಮಾಡಕ್ಕಾಗೋದು.
ಆವಾಗಲೇ ನೀವು ಹೊಸದಾಗ
So this is so simple and yet so meaningful, so meaningful that knowing something and doing something ಅಲ್ಲೇನೆ ಎಂಡ್ ಆಗಲ್ಲ.
to be ಸಮಥಿಂಗ್
So you have to be that way.
ಅದು ನ್ಯಾಚುರಲ್ ಆಗೋಗುತ್ತೆ. You keep doing,
I mean, ಇದೆರಡು ಮಾಡಿದಾಗ ನ್ಯಾಚುರಲಿ ನೀವು ಬೀಯಿಂಗ್ convert ಆಗ್ತೀರಾ.
correct, convert ಆಗ್ತೀರ.
ಕರೆಕ್ಟ್.
ಆ ಸಾಧನೆ ನಿಮ್ಮನ್ನ ಆ ವ್ಯಕ್ತಿ ಆಗಿ ಮಾಡುತ್ತೆ.
ಯಾ ಯಾ ಹಾ
ಅದು ಆ ವ್ಯಕ್ತಿ ಏನ್ ವ್ಯಕ್ತಿ ಆಗ್ಬೇಕು. ಸಾಧನೆನೇ ಇಲ್ಲದೆ ಒಂದು ಜ್ಞಾನ ಇಟ್ಕೊಳ್ಳೋದು, ಆ ಜ್ಞಾನಕ್ಕೆ
ಅದೇ ನೀವು ಹೇಳ್ಕೊಡ್ತಾನೇ ಇರ್ತೀರಾ, ನೀವು ಹೇಳ್ಕೊಡ್ತಾನೇ ಇರ್ತೀರಾ, ಬಟ್ ನಾನೇನು ಮಾಡ್ತಾನೇ ಇರಲ್ಲ ಅಂದ್ರೆ ಮತ್ತೆ ನನ್ ಏನೂನು ಆಗಕ್ಕೆ ಸಾಧ್ಯನೇ ಇಲ್ಲ.
ನೀವೇನು ಆಗೋಕ್ಕಾಗೋದಿಲ್ಲ. ಅವಾಗ ನನ್ಗೂ ಸ್ಫೂರ್ತಿ ಇರಲ್ಲ ನಿಮ್ಗೆ.
ಹ್ಮ್
ನಿಮ್ಮ ಸಾಧನೆಯನ್ನ ನೋಡದೇ ಇದ್ದಾಗ ನಾನು ನಿಮ್ಗೆ ಹೇಳ್ಕೊಡೋದ್ರಲ್ಲೂ ಇವಾಗ ಹರ್ಷಿ ಹೇಳ್ತಾನಲ್ಲ, ನಿನ್ನಲ್ಲಾಗ್ಲೇ ಇದೆ, ನಿನ್ ಚೇಂಜ್ ಆಗಲ್ಲ, ಸೊ ನಾನು ನೀರು ಖರ್ಚು ಮಾಡಲ್ಲ ನಿನ್ ಮೇಲೆ ಅಷ್ಟೇ.
ಹ್ಮ್ ಹಾ ಹಾ ಕರೆಕ್ಟ್.
I will not fill your cup if you don't empty it.
Wow. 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 That's so, so, so good and so enlightening. ಇನ್ನೇನಾದ್ರೂ ಇದೆಯಾ ಶ್ರೀನಿ, like something that you want to like wish to say about this? But ಇವಾಗ ಈ ಕ್ಯಾಟಗರಿ ಜನ ಇದಾರಲ್ಲ, that knowing doing ಮಾಡಿರಲ್ಲ, ನೋಯಿಂಗ್ ಇರುತ್ತೆ ಬಟ್ ಡೂಯಿಂಗ್ ಮಾಡಿರಲ್ಲ, ಬಟ್ ಬಂದು ಇನ್ಸ್ಟ್ರಕ್ಟ್ ಮಾಡೋ ಜನ ಇರ್ತಾರಲ್ಲ, ಅವ್ರನ್ನ ಯಾವ ರೀತಿ ನಾವು ಇದ್ ಮಾಡ್ಬೇಕು?
So ನಾವು ಅವ್ರಿಗೇನು ಮಾಡೋಕ್ಕಾಗೋದಿಲ್ಲ.
ಬಟ್ ಅವ್ರುಗಳು ಏನ್ ಮಾಡ್ಕೊಬೇಕು?
ಅವ್ರಿಗೆ ಸಿ, ಅವ್ರು ಅನ್ಕೋತಾನೆ ನಾನು ಈ ಕ್ಯಾಟಗರಿಲಿ ಇದ್ದೀನಿ, ನಾನು ಚೇಂಜ್ ಆಗ್ಬೇಕು ಅಂತ. ಅವ್ರಿಗೆ ಬರ್ದೇ ಹೋದ್ರೆ again, so their knowledge is I know it ಅಂತ.
yeah.
So knowing, they believe that they are there ಅಂತ ಹೇಳಿ
ಅವ್ರೊಂಥರ ಏನ್ ಹೇಳ್ತಾರೆ, ಬ್ಲೈಂಡ್ ಬಿಲೀಫ್ ಅಲ್ಲಿ ಇರ್ತಾರೆ.
ಇರ್ತಾರೆ.
ನನ್ಗೆ ನಾನು ಏನು ಮಾಡ್ಬೇಕಂತಾನೆ ಇಲ್ಲ, ನನ್ಗಿದ್ ಗೊತ್ತು, ನನ್ ಆತರ ಎಷ್ಟೋ ಜನ ನೀವ್ ಹೇಳ್ದಂಗೆ ಈ ವರ್ಲ್ಡ್ ಅಲ್ಲಿ examples ತುಂಬಾ ಇದ್ದಾರೆ.
So it is
ಅವರು ಎಕ್ಸ್ಪೀರಿಯನ್ಸು ಮಾಡಿರಲ್ಲ, ಮಾಡು ಇರಲ್ಲ, ಆತರ ಇರೋದು ಇಲ್ಲ. ಸೊ ಅಂತವ್ರು ತತ್ವಗಳು ಹೇಳಕ್ಕೂ ಹೋಗ್ತಾರೆ.
so you are all the people, the commoners, ನೀವು ಯಾರನ್ನ ನೀವು ಅಡ್ರೆಸ್ ಮಾಡ್ತಿದ್ದಾರೆ, ಅವರು ಆ ಥರ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಿ, they never inspire, they only talk.
correct.
So ಅವರಿಂದ ಅವ್ರು ದೂರ ಇದ್ದು, ಮಾಡೋರಿಂದ ಅವರು ಸ್ಫೂರ್ತಿಗೊಳ್ಬೇಕೆ ಹೊರತು ಹೇಳೋರಿಂದ ಸ್ಫೂರ್ತಿಗೊಳ್ಬಾರ್ದು.
ಯಾ. ಸ್ಫೂರ್ತಿಗೊಳ್ಬಾರ್ದು.
This is the message.
Yeah, and that is the same message in my first episode ನಾನು ಕೊಟ್ಟಿದ್ದು when we spoke about our friendship, that ನಾನು ಶ್ರೀನಿನ ಐಡೆಂಟಿಫೈ ಮಾಡಿದ್ದೆ ಈ ಒಂದು ಮ್ಯಾಟರ್ ಇಂದ, ದಟ್ ಅವ್ರು ಬರೀ ಸುಮ್ನೆ ಹೇಳ್ತಾ ಇರ್ಲಿಲ್ಲ, ನನ್ನ ಅವ್ರು ಹೇಳೋ ಮಾತುಗಳಲ್ಲಿ ನಾನು ಕಂಟಿನ್ಯೂಸ್ ಆಗಿ ಅವ್ರನ್ನ ಅದೇ ರೀತಿ ಇರೋ ತರ ನೋಡಿದೀನಿ. ಲೈಕ್ ನಿಮ್ಮನ್ನ ನಾನು ಆ ಕಾರಲ್ಲಿ ನಾನು ಕೇಳಿಸ್ಕೊಂಡಿರ್ಬೋದು ದಟ್ ನೀವ್ ಯಾರಿಗೋ ಒಬ್ರಿಗೆ ಏನೋ ಒಂದು ಅಡ್ವೈಸ್ ಮಾಡ್ತಿದ್ರಿ, ಬಟ್ ಈ ಮನುಷ್ಯನಲ್ಲಿ ಆ ಅಡ್ವೈಸ್ ಮಾಡೋದು ಬರೀ ನಾಲೆಜ್ ಇದೆಯಾ ಇಲ್ಲ ಅವ್ರು ಆ ತರನೇ ಇರ್ತಾ ಇದಾರಾ ಅನ್ನೋದನ್ನ ನಾನು ನಿಮ್ಗೆ ಆಫೀಸಲ್ಲಿ ಡೇ ಇನ್ ಔಟ್ ನಾನು ಅವ್ರನ್ನ ನೋಡ್ತಿದ್ದೆ. ನೋಡಿದಾಗ ಆ ಕನ್ಫರ್ಮೇಶನ್ ಬಂತು ದಟ್ ಈ ಮನುಷ್ಯ ಬರೀ ಮಾತಲ್ಲಿ ಅಲ್ಲ, he's not just preaching, he's also doing and being that way ಅಂದಾಗ ಮಾತ್ರ I think ಅಂತ ವ್ಯಕ್ತಿಗಳನ್ನ ನೀವು ನಿಮ್ಮ ಲೈಫಲ್ಲೂ ಐಡೆಂಟಿಫೈ ಮಾಡ್ಬೇಕಲ್ವಾ ಶ್ರೀನಿ, for you to also enhance yourself, to grow yourself.
Absolute,
So it's simple ಅಲ್ವಾ guys, it's like just to know, it's knowing ಅಲ್ಲೇ ಸ್ಟಾಪ್ ಮಾಡ್ಬಿಡಿ, ಇಲ್ಲ ಬರೀ ಡೂಯಿಂಗ್ ಅಲ್ಲೇ ಸ್ಟಾಪ್ ಮಾಡ್ಬಿಡಿ. It's like knowing, doing and being makes you complete.
complete transforms you.
Yeah, it transforms you, that's the word. Yeah. Wow, wonderful, wonderful thought. And it was as simple as that. I think you just have to ಈ ಎಪಿಸೋಡ್ನ ಕೇಳಿಸ್ಕೊಂಡು ಇದೇ ತರ ನೀವು ಮಾಡಿ ನೋಡಿ, ಅದರಲ್ಲಿ ನಿಮ್ಮ ಚೇಂಜಸ್ ಎಷ್ಟು ಬರುತ್ತೆ ಅಂತ. And This is it ಇವತ್ತಿನ ಎಪಿಸೋಡ್ಗೆ. Thank you so much. ಹಾಗೇನೆ ನಾನು ಪ್ರತಿ ಸಾರಿ ಹೇಳ್ದಂಗೆ ನಿಮ್ದು ಯಾವುದೇ ಪ್ರಶ್ನೆಗಳಿರ್ಲಿ, ಹಾಗೆ ನಿಮ್ಮ ಅನುಭವಗಳು ಏನೇ ಇದ್ರೂ ಪ್ಲೀಸ್ ನಮಗೆ ಕಾಮೆಂಟ್ ಥ್ರೂ ತಿಳಿಸಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸ ವೀಕ್ಷಕರೇ, thank you so much. ಪ್ರತಿ ಸರಿ ನೀವು ಎಪಿಸೋಡ್ಸ್ನ ನೋಡ್ತಾ ಇದ್ದೀರಾ, ಹೊಸೊಬ್ರು ಬರ್ತಾ ಇದ್ದೀರಾ, ವ್ಯೂಸ್ ನನಗೆ ಗೊತ್ತಾಗುತ್ತೆ that ಹೊಸೊಬ್ರು ಬರ್ತಿದ್ದಾರೆ, ಬಟ್ ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಮಾಡಿ. ಯಾಕೆ ನಾನು ಸಬ್ಸ್ಕ್ರೈಬ್ ಮಾಡಕ್ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ನನ್ನ ವಿಡಿಯೋಸು ಮಿಸ್ ಆಗಲ್ಲ. ಸೊ ಈ ವಿಡಿಯೋಸ್ ತುಂಬಾ ಇನ್ಫಾರ್ಮೇಟಿವ್, ಸೊ ನಿಮಗೆ ಮಿಸ್ ಆಗಬಾರ್ದು ಅನ್ನೋ ನನ್ನ ಆಸೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. And Snehada Kadalalli ಇದೇ ರೀತಿ ನಾವು ಸಾಕ್ತಾ ಇರೋಣ, ಎಷ್ಟೋ ವಿಷಯಗಳನ್ನ ಕಲ್ತ್ಕೊಳ್ಳೋಣ. Thank you so much. God bless you all. Love you. Thank you.